ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಅಪ್ಡೇಟ್ಸ್ ಏನು ಅಂತ ಹೇಳಿದರೆ, ಇವತ್ತು Gruhalakshmi 23ನೇ ಕಂತಿನ ಎರಡನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಕೂಡ ಗೃಹಲಕ್ಷ್ಮಿ ಹಣದ 23ನೇ ಕಂತು ಜಮಾ ಶುರುವಾಗಿದೆ. ಇಲ್ಲಿಯವರೆಗೆ ಈ 10 ಜಿಲ್ಲೆಗಳಿಗೆ ಜಮಾ ಆಗಿತ್ತು. ಮೊದಲನೇ ಹಂತದಲ್ಲಿ ಅಂದರೆ ಬಳ್ಳಾರಿ ಜಿಲ್ಲೆಗೆ ಕೂಡ ಜಮಾ ಆಗಿತ್ತು, ಉಡುಪಿ ಜಿಲ್ಲೆಗೆ ಜಮಾ ಆಗಿತ್ತು, ಮಂಗಳೂರು ಜಿಲ್ಲೆಗೆ ಜಮಾ ಆಗಿತ್ತು. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಾರ್ತ್ ಮತ್ತು ಸೌತ್ ಈ ಎಲ್ಲ ಕಡೆ ಕೂಡ, ಬೆಂಗಳೂರಿನ ಎಲ್ಲ ಕಡೆ ಕೂಡ 23ನೇ ಕಂತು ಬಿಡುಗಡೆ ಆಗಿತ್ತು. ಅದಲ್ಲದೆ ಮೈಸೂರು ಜಿಲ್ಲೆಗೆ ಕೂಡ ಜಮಾ ಆಗಿತ್ತು, ಮಂಡ್ಯ ಜಿಲ್ಲೆಗೆ ಜಮಾ ಆಗಿತ್ತು. ಅಂದರೆ 26ನೇ ತಾರೀಕಿನವತ್ತೇ ಜಮಾ ಆಗಿತ್ತು. 26ನೇ ತಾರೀಕಿಗೆ Gruhalakshmi 23ನೇ ಕಂತು ಜಮಾ ಆಗಲಿಕ್ಕೆ ಶುರುವಾಗಿತ್ತು. ಅವತ್ತೇ ನಾನು ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತೇಳಿ ತಿಳಿಸ್ತಾ ಇರುವಂಥದ್ದು. ರಾಯಚೂರು ಜಿಲ್ಲೆಗೆ ಜಮಾ ಆಗಿದೆ, ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಜಮಾ ಆಗಿದೆ, ಬೆಳಗಾಂ ಜಿಲ್ಲೆಗೆ ಜಮಾ ಆಗಿದೆ, ಹಾಸನ ಜಿಲ್ಲೆಗೆ ಕೂಡ ಜಮಾ ಆಗಿದೆ. 7ರಿಂದ ಒಂದು 8 ಜಿಲ್ಲೆಗಳಿಗೆ ಜಮಾ ಆಗಿದೆ 26ನೇ ತಾರೀಕಿನಂತೆ. ಇನ್ನು ಶನಿವಾರ ಮತ್ತು ಆದಿತ್ಯವಾರದ ಅಪ್ಡೇಟ್ಸ್ನಲ್ಲಿ ಹುಬ್ಬಳ್ಳಿ ಜಿಲ್ಲೆಗೆ ಜಮಾ ಆಗಿದೆ, ಧಾರವಾಡ ಜಿಲ್ಲೆಗೆ ಜಮಾ ಆಗಿದೆ, ಕೋಲಾರ ಜಿಲ್ಲೆಗೆ ಜಮಾ ಆಗಿದೆ, ಗುಲ್ಬರ್ಗ ಜಿಲ್ಲೆಗೆ ಕೂಡ ಜಮಾ ಆಗಿದೆ, ಗದಗ ಜಿಲ್ಲೆಗೆ ಕೂಡ ಜಮಾ ಆಗಿದೆ, ಕಲಬುರಗಿ, ಮೈಸೂರು, ವಿಜಯನಗರ, ಕೊಪ್ಪಳ ಈ ಜಿಲ್ಲೆಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಅಂದರೆ ಆದಿತ್ಯವಾರ ರಜಾ ಇದ್ದ ಕಾರಣ ಅವತ್ತಿನ ದಿವಸ ಯಾವುದೇ ರೀತಿಯಲ್ಲಿ DBT ಹಣ ಬಂದಿಲ್ಲ, ಯಾರಿಗೂ ಕೂಡ ಅವತ್ತು ಜಮಾ ಆಗಲಿಲ್ಲ. ಇನ್ನು ಇವತ್ತು ಕೂಡ 23ನೇ ಕಂತಿನ ಎರಡನೇ ಹಂತದಲ್ಲಿ ಇನ್ನೂ ಕೂಡ ಜಮಾ ಶುರು ಆಗಿದೆ. ಅಂದರೆ 3-4 ದಿನಗಳಲ್ಲಿ ಕಂಪ್ಲೀಟಾಗಿ ಜಮಾ ಆಗುತ್ತೆ. ಅದರ ಜೊತೆಗೆ ಗದಗ, ಕೋಲಾರ, ವಿಜಯನಗರ, ಕೊಪ್ಪಳ ಈ ಜಿಲ್ಲೆಗಳಿಗೆ ಇವತ್ತು ಕೂಡ ಹಣ ಜಮಾ ಆಗಿಲ್ಲ. ಇನ್ನೂ ಕೂಡ ಟೈಮ್ ಇದೆ, ಇವತ್ತು ಜಮಾ ಆಗುವಂತಹ ಸಾಧ್ಯತೆ ಇದೆ. ಇವತ್ತು ಜಮಾ ಆಗಲಿಲ್ಲ ಅಂತ ಹೇಳಿದರೆ ಇನ್ನೂ 3 ದಿನಗಳಲ್ಲಿ ಜಮಾ ಶುರುವಾಗುತ್ತೆ. ಈ ವಾರದಲ್ಲಿ ಎರಡನೇ ಹಂತದಲ್ಲಿ 15 ಜಿಲ್ಲೆಗಳಿಗೆ ಜಮಾ ಆಗುತ್ತೆ. ಅಂದರೆ ಈ ವಾರ ಎಲ್ಲ ಫಲಾನುಭವಿಗಳಿಗೆ ಕೂಡ ಈ ವಾರದಲ್ಲಿ ಕಂಪ್ಲೀಟಾಗಿ ನಾವು ನೋಡಲಿಕ್ಕೆ ಹೋದರೆ ಎಲ್ಲರಿಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಯಾರಿಗೆಲ್ಲ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕ್ತೇನೆ, ಯಾರಿಗೆಲ್ಲ ಯಾವ ಜಿಲ್ಲೆಗೆ ಬಂದಿಲ್ಲ ದಯವಿಟ್ಟು ನೀವು ಅದರಲ್ಲಿ ಅಪ್ಡೇಟ್ಸನ್ನು ಮಾಡಿ. ಅಪ್ಡೇಟ್ ಮಾಡಿದರೆ ಎಲ್ಲ ಜನರಿಗೂ ಕೂಡ ಯಾವ ಜಿಲ್ಲೆಗೆ ಬಂದಿದೆ, ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಹೇಳುವಂತಹ ಅಪ್ಡೇಟ್ಸ್ ಕೂಡ ನಮಗೆ ತಿಳಿಯುತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತೇನೆ, ಅದರಲ್ಲಿ ಜಿಲ್ಲೆಗೆ ಬಂದಿದ್ದರೆ ಯಾವ ಜಿಲ್ಲೆ ಅಂತೇಳಿ ಮೆನ್ಷನ್ ಮಾಡಿ, ಇಲ್ಲ ಅಂತ ಹೇಳಿದರೆ ಬಂದಿಲ್ಲ ಅಂತ ಹೇಳಿ ಕೂಡ ಅಪ್ಡೇಟ್ ಮಾಡಿ. ಇವತ್ತಿನ ಅಪ್ಡೇಟ್ಸ್ ಇಷ್ಟೇ ಇರುವಂಥದ್ದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಜಿಲ್ಲೆಗೆಲ್ಲ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಎಲ್ಲ ಅಪ್ಡೇಟ್ಸನ್ನು ಕೊಡ್ತೇನೆ. ಅಲ್ಲಿ ತನಕ thank you for watching.